ಆ ಆ ಆ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ. ಮೆಲ್ಲುಗಳ ಕುಟ್ಟಿಕೊಂಡು ಬಿದಿರುಗಳ ಹೊತ್ತುಕೊಂಡು ಕೂಲಿಗಳ ಮಾಡುವುದು ಹೊಟ್ಟೆಗಾಗಿ. ಮೆಲ್ಲುಗಳ ಕುಟ್ಟಿಕೊಂಡು ಬಿದಿರುಗಳ ಹೊತ್ತುಕೊಂಡು ಕೂಲಿಗಳ ಮಾಡುವುದು ಹೊಟ್ಟೆಗಾಗಿ. ನಾಲ್ಕು ವೇದ ಪಂಚಾಂಗ ಪುರಾಣ ಹೇಳಿಕೊಂಡು ಕಾಲ ಕಳೆಯುವುದೆಲ್ಲ ಹೊಟ್ಟೆಗಾಗಿ. ನಾವೆಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ. ಬಡಿದು ಬಡಿದು ಕಬ್ಬಿಣವ ಕಾಸಿ ತುಬಾಕಿ ಮಾಡಿ ಹೊಡೆವ ಗುಂಡೆ ಮಾಡುವುದು ಹೊಟ್ಟೆಗಾಗಿ. ಬಡಿದು ಬಡಿದು ಕಬ್ಬಿಣವ ಕಾಸಿ ತುಬಾಕಿ ಮಾಡಿ ಹೊಡೆವ ಗುಂಡೆ ಮಾಡುವುದು ಹೊಟ್ಟೆಗಾಗಿ. ಚಂಡ ಬಂಡರೆಲ್ಲ ಮುಂದೆ ಕತ್ತಿ ಹರಿಗೆಯ ತಿರಿದು ಕಂಡ ತುಂಡ ಮಾಡುವುದು ಹೊಟ್ಟೆಗಾಗಿ. ನಾವೆಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ. ದೊಡ್ಡ ದೊಡ್ಡ ಕುದುರೆ ಏರಿ ನೇಗೆ ಹೊತ್ತು ರಾವುತರಾಗಿ ಹೊಡೆದಾಡಿ ಸಾಯುವುದೇ ಹೊಟ್ಟೆಗಾಗಿ. ದೊಡ್ಡ ದೊಡ್ಡ ಕುದುರೆ ಏರಿ ನೇಗೆ ಹೊತ್ತು ರಾವುತರಾಗಿ ಹೊಡೆದಾಡಿ ಸಾಯುವುದೇ ಹೊಟ್ಟೆಗಾಗಿ. ಕುಂಟೆ ಕೂರಿಗೆಯಿಂದ ಎಂಟೆ ಮಣ್ಣ ಹದ ಮಾಡಿ ರಡ್ಡೆ ಹೊಡೆದು ಬೆಳೆಸುವುದೇ ಹೊಟ್ಟೆಗಾಗಿ. ನಾವೆಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಕೆಟ್ಟತನದಿಂದ ಕಳ್ಳತನವನ್ನೇ ಮಾಡಿ ಕಟ್ಟಿ ಹೊಡೆಸಿಕೊಳ್ಳುವುದು ಹೊಟ್ಟೆಗಾಗಿ. ಕೆಟ್ಟತನದಿಂದ ಕಳ್ಳತನವನ್ನೇ ಮಾಡಿ ಕಟ್ಟಿ ಹೊಡೆಸಿಕೊಳ್ಳುವುದೇ ಹೊಟ್ಟೆಗಾಗಿ. ಸನ್ಯಾಸಿ ಜಂಗಮ ಜೋಗಿ ಜಟ್ಟಿ ಮೊಂಡ ಬೈರಾಗಿ ನಾನಾವೇಶಗೊಂಬುವುದೇ ಹೊಟ್ಟೆಗಾಗಿ. ಉನ್ನತ ಕಾಗಿನಲೆ ಆದಿಕೇಶವನ, ಉನ್ನತ ಕಾಗಿನಲೆ ಆದಿಕೇಶವನ ಅನುದಿನ ನೆನೆವುದೇ ಭಕ್ತಿಗಾಗಿ, ಪರಮುಕ್ತಿಗಾಗಿ. ನಾವೆಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ.
ಧನ್ಯವಾದಗಳು. ನಾಡಿನ ಸಮಸ್ತ ಜನತೆಗೆ ಕನಕದಾಸರ ಜಯಂತಿಯ ಶುಭಾಶಯಗಳೊಂದಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರುವ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಎನ್ನುವಂತಹ ದಾಸರ ಗೀತೆಗೆ ದನಿಯಾಗಿದ್ದೇನೆ. ದಯವಿಟ್ಟು ಕೇಳಿ, ಹರಸಿ, ಹಾರೈಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಕೇಳಿಕೊಳ್ಳುವ ತಮ್ಮ ಮಲ್ಲಿಕಾರ್ಜುನ KGR, ಉಪನ್ಯಾಸಕರು, ಸಾಹಿತಿ ಮತ್ತು ಗಾಯಕರು, ಚಿತ್ರದುರ್ಗ ಜಿಲ್ಲೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.